ಯವ್ವ ತಯಾರದ ಮತ್ತೆ ಇವ್ರು ಇನ್ನ ಉಸುರು ತಯಾರಾಗಿರ್ಲಿ ಅಂದ್ರೆ ಲಗುನ ತಯಾರ ಲಗುನ ಹೊಲಕ್ಕೆ ಹೋದ್ರ ಮತ್ತೆ ಬಡ ಬಡ ಪೂಜೆ ಅದು ಮಾಡಿ ಒಂದು ಉಂಡು ಮಾಡಿ ಕುಂದ್ರಕ್ ಬರ್ತದ. ನಾ ಈಗ ಇಟ್ಟು ಹೊತ್ತು ಮಾಡಿದ್ರೆ ಹೆಂಗೆ ಯವ್ವ ನೀವು?
ಏ ಪಾಗ ಹೇಳಿ ನೋಡಯಪ್ಪ ಅವ್ರಿಗೆ, ನಾನಂತರು ತಯಾರಾರ ನಮ್ಮ ಲಗುನ ತಯಾರಾರ ತಂದು ಇವ್ರು ಬಿತ್ತಾಳೆ ಇವ್ರು ಇನ್ನೂ ತಯಾರಾಗಲ್ಲ ನೋಡು. ತದನ ಈಗ ಅಡಿಗೆ ಮಾಡ್ಯಾರ, ಮತ್ತಿನ್ನು ಸೀರೆ ಉಟ್ಕೊಳಕ ಅದು ಅದರ ಕಿವ್ಯಾನ ಇದ್ರ ಕಿವ್ಯಾನ ಆ ನೆಕ್ಲೆಸ ಈ ನೆಕ್ಲೆಸ ಅಂತಂದು ಲಗ್ನಕ್ಕೆ ಹೋಗೋರ್ಗತ್ತೆ ಏನು ತಯಾರಾಗೋದಾಗತ್ತೆ ಇವ್ರದ್ದು. ನಡಿ ನೀವು ಹೊರಗೆ ಗಾಡಿ ತೊಗೊಂಡ್ ನಡಿ, ಇವ್ರ ನುಸುರು ಕರ್ಕೊಂಬರ್ತೇಂತ ರೀ, ನೀವು ನಡ್ರಿ.
ಆಯ್ತು ಆಯ್ತು ಬೇ, ಒಂದಿಟ್ಟು ಲಗುನ ಕರ್ಕೊಂಬಂದ್ಬಿಡು, ನಾ ಹೊರಗೆಲ್ಲ ಗಾಡಿ ಸಾಜ್ ಮಾಡ್ತೇನೆ ಅಂತ ಕರ್ಕೊಂಬಂದ್ಬಿಡು.
ಏ ರೇವತಿ, ಏ ರೇವತಿ, ಇನ್ನ ಆತ ಇಲ್ಲ ಯವ್ವ ನಿಮ್ದು? ಆ ಲಗುನ ಬರ್ ಒಂದಿಟ್ಟ ಇವತ್ತ ಹೋಗುಮ ನಾಳೆ ಹೋಗುಮ, ಏನ್ ಹಬ್ಬ ಇವತ್ ಮಾಡ್ಬೇಕಂತ ಅನ್ಕೊಂಡ್ರೆ ಏನ್ ಎಳ್ಳಮಸಿ ನಾಳೆ ಮಾಡ್ಬೇಕಂತ ಅನ್ಕೊಂಡಿರ ನೋಡಿ. ನಾ ಅಕ್ಕ ತಂಗಿರ್ ಸೇರಿ ಬರ್ರಿ, ಲಗುನ ಎಟೋದ್ ಮಾಡ್ತೀರಿ ಏನ್ ಸುದ್ದಿ? ನೀವ ಯಾರು ಅದ್ರ ಇಟ್ಟು ಬಂದ್ ಅದ್ರ ಮನ್ಯಾಗ ಲಗುನ ಹೋಗ್ಲ ಕೆಲಸ ಮಾಡ್ಕೊಂಡ್ ತಯಾರಾಗುತ್ತಿಲ್ಲ ನೋಡ ಕಡೆ. ಹ್ಞೂ ಹ್ಞೂ ಆತ್ರಿ ಆತ್ರಿ, ಬುತ್ತಿ ಕಟ್ಕೊ ನೋಡ್ರಿ, ನಡ್ರಿ ನೀವು ಹೊರಗೆ ನಡ್ರಿ, ನಾವು ಬುತ್ತಿ ತಗೊಂಡ್ ಬಂದ ಬಿಡ್ತೇವತ್ರಿ. ಮತ್ತೆ ಹೋಗ್ಬೇಕ ಕಡೆ ಹಬ್ಬದ ದಿನ ಸದ್ಯಕ್ಕೆ ಒದ್ರದ್ ಬಿಡುದಿಲ್ಲ ನೋಡಕ, ಬರೇ ಬೈದ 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 ಕಡೆ. ಮತ್ತೆ ಒಟ್ಟು ಕೆಲಸ ಮಾಡಿ ಮತ್ತೆ ಮತ್ತೆ ಈ ಸೀರೆ ಅದು ಉಟ್ಕೊಳಕತ್ತೆ ಮಾಡಕತ್ತಿ ತಾರ ಮಿನ ಮಿನ ಮಿನ್ಸ್ತಾ ಲಗ್ನಕ್ಕೆ ಹೋಗೋರ್ಗತ್ತೆ ನಮಗೆ ಅಂತ ಸೀರೆ ಉಟ್ಕೋಬೇಡ್ರಿ, ಇಂಥ ಸೀರೆ ಉಟ್ಕೋಬೇಡ್ರಿ ಅಂತ ತಗೋಡು. ತಂದೇನು ಕೆಲಸ ನಮ್ಮ ಅತ್ತಿದು ಏನು ಕೆಲಸ ಇರಲ್ಲ ಬಿಡಲ್ಲ, ಚಂದ ಸೀರೆ ಉಟ್ಕೊಂಡು ಕೂತ್ಬಿಟ್ಟಿರ್ತಾ ಲಗುನ ತಯಾರಾಗಿ. ಮತ್ತೆ ಮಕ್ಕಳು ಕಡೆ ನಮಗೆ ಬೈಸಕ್ಕಿ ಅಯ್ಯ ತಯಾರಾಗಿಲ್ಲ ಮಾಡಿಲ್ಲ ತಂದು ನಾಳೆಗೆ ಈಗಿಗೆ ಹಾಸ್ತೀನಿ ಅಂತಾರೆ ಕೆಲಸಕ್ಕೆ. ಎಲ್ಲರೂ ಹೋಗೋದಿತ್ತು ಮಾಡಿದ್ರೆ ಮತ್ತೆ ಕೆಲಸ ಹಚ್ಚಿ ನಾವು ಉಸುರು ಲಗುನ ತಯಾರಾಗಿ ಕೂತ್ಬಿಡ್ತೈತೆ ಅಂದ್ರೆ ಗೊತ್ತಾಗತ್ತೆ ಎಲ್ಲ ಕೆಲಸ ಮಾಡಿ ತಯಾರಾಗೋದು ಎಷ್ಟೊತ್ತಾಗುತ್ತೆ ಅಂತ. ಇವ ನಡಿ ಏನ್ ನಡೆಯುತ್ತೆ ಇರ್ಲಾಕ್ ಬಿಡುವ ಕಡೆ ಏನ್ ಬೈತಿ ಅತ್ತಿದೆ ಅತ್ತಿ ತಗೊಂಡ್ ಏನ್ ಮಾಡ್ತಿ ಅತ್ತೆ ಹಂಗ ಒದಾಟ ಮತ್ತ ನಡಿ ಲಗುನ ತಯಾರಾಗಿ ಇಲ್ಲಿ ಹೋಗು ಮಂತ್ ನಡಿ, ಮತ್ತೆ ಇನ್ನು ಅಲ್ಲಿ ಬೀದ್ಯಾ ನಿಂತು ಒದಾಟ ಇವ ಆತ್ತೀನಿ ನಡಿ ಬಿಡ ಬಿಡ ಹೋಗು ಮಂತ್ ನಡ್ರಿ. ನಾವಾರ ಏನ್ ಲಗ್ನ ಕೊಟ್ಟೇವ ಅಲ್ಲೇ ಹೊಲಕ್ಕೆ ಕೊಟ್ಟೇವಲ್ಲ, ಎಂತ ಸೀರೆ ಉಟ್ಕೊಂಡ್ ನಡ್ರಿ, ಹೆಂಗಿದು ಹೊಲ ಸಾಗ್ಯಾಕೋ ಆ ಕಡೆ ಕೂತು ಈ ಕಡೆ ಕೂತು ಚಲೋ ಸೀರೆ ಉಟ್ಕೊಂಡ್ ಏನ್ ಮಾಡೋದು ನಡಿ, ಯಾವ್ದಾರ ಒಂದ್ ಪತ್ಲ ತೆಗೆಸ್ಕೊಂಡ್ ನಡಿ.
ಬೇ ಯವ್ವ ಇನ್ನ ಬರ್ಲಿಲ್ಲ, ಯಾಕೆ ಹೊತ್ತು ಮಾಡ್ತೀರಿ ಏನು ಸೂತಿ ಆ ಕಡೆ? ಆ ಒಂದ್ ನಿಶಿನಾಗ ಇದ್ದೀರಿ ಏಳದ್ ಮಾತ್ರ ಇನ್ನ ತಯಾರು ಒಟ್ಟ ಹೊಲಕ್ಕೆ ಬರಲ್ಲ ನೋಡ ಕಡಿ ಕಡೆಕ ಅವ್ರಿನ ವಾಟ ಬರ್ತಾರ ಕೇಳ ಕಡೆ ನಾವ್ ಹೋಗಿ ಮತ್ತೆ ಮುಂದೆ ಬುತ್ತಿಯಲ್ಲಿ ಇಸ್ಕೊಂಡ್ ನಡಿ ಪೂಜೆ ಮಾಡ್ತೀವಿ ಅವ್ರು ಬರ್ತಾರ.
ಅಯ್ಯಪ್ಪ ನಾನು ಹೇಳಿ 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 ಸಾಕಾತ್ ನೋಡಕಡೆ, ಒದ್ರು ಒದ್ರು ಸಾಕಾತು. ಮತ್ತೆ ಏನ್ರ ಅಂದ್ರೆ ಮಾಡಿದ್ರೆ ಮತ್ತೆ ಒದ್ರಾಟ ಮಾತಾಡ್ತಾರ. ಎಟ್ಟತನ ಆಯ್ತು ನೋಡಪ್ಪ ಹೇಳಕ ತಯಾರ ತಯಾರ ತಂದು ಏನ ತಯಾರಾಗಿಲ್ಲ ನೋಡಪ್ಪ ಅವರು. ಲಗ್ನಕ್ಕೆ ಹೋದ್ರತೆ ಮಾಡ್ತಾರ ನೋಡಪ್ಪ ತಯಾರಾಗುತ್ತೆ. ನಾವು ಎಲ್ಲಿಗಾರು ಹೊಂಟೇವ ಮಾಡ್ಯಾವ ಹೊಲಕ್ಕೆ ಹೊಂಟೇವಿ, ಒಂದ್ ಇದ್ದಿದ್ದು ಒಂದು ಸೀರೆ ಉಟ್ಕೊಂಡ್ ಬರಕ್ಕಾಗಲ್ಲ ನೋಡಪ್ಪ ಅವ್ರಿಗೆ. ಆ ಸೀರೆ ಈ ಸೀರೆ ನಿನ್ನ ಸೀರೆ ಕೊಡು ನಂದು ಸೀರೆ ಕೊಡು ಅಂತಂದು ನಿಂತು ಬಿಡ್ತಾರ ನೋಡಪ್ಪ. ಆ ನಡಿ ಏನ್ ಯಾಕೆ ಮಾಡಲ್ಲಕ್ಕ ಅವ್ರು ಬರಲ್ಲಕ್ಕ ಬುತ್ತಿ ಅದು ಇಸ್ಕೊಂಡ್ ಬರ್ತೀನಿ ಅಂತ ನಡಿ. ನಾನು ನಿಮ್ಮ ಅಪ್ಪ ಮತ್ತೆ ಬೀಗ್ತಿಯವ್ರು ಹೋಗು ಮತ್ತೆ ಅವ್ರ ಹಿಂದೆ ಬರಲ್ಲ ನೋಡ್ಕೋತ. ಏ ಸುಮ್ತಿ ರೇವತಿ, ನೀವು ನಾಲ್ಕು ಮಂದಿ ಅಕ್ಕ ತಂಗಿರ್ ಸೇರಿ ನಿಮ್ಮ ಮಾವ ದೂಸ್ರು ಕೂಡ ನಡ್ಕೋತ ಬರ್ರಿ ಸಣ್ಣಗ. ಏನು ಹೊಲ ಏನು ಭಾಳ ದೂರ ಇಲ್ಲದ ಕಂಡಪಟ್ಟಿ, ನಮ್ಗೇನು ವಯಸ್ಸಾಗ್ಯದ ಮಾಡೈತಿ, ನಾವು ಹೊಕ್ಕಿ ಹೊತ್ತು ಎತ್ತಿನ ಮಂದಿಯಾಗ ಹುಡುಗನ ಕರ್ಕೊಂಡು ನೀವು ಬರ್ರಿ ನಡ್ಕೋತ ಬರ್ರಿ ಸಾವಕಾಶ. ನಾವು ಮುಂದೆ ಹೋಗಿರ್ತಾರ ನೋಡಿ, ಮತ್ತೇನು ಇಪ್ಪತ್ತು ತಾಸು ಮಾಡಕ್ ಹೋಗ್ಬೇಡ್ರಿ, ಲಗುನ ಬರ್ರಿ. ಆ ಹ್ಞೂ ಆಯ್ತು ತೋರಿ ಅತ್ತ, ನಾವು ನಡ್ಕೋತ ಬರ್ತೇವತ್ರಿ, ನೀವು ಹೋರ್ ಹೊಲ್ದಾಗ ಹೋಗಿ ಕುಂದ್ರ ಅಟ್ರಿ, ನಾವು ಬಂದು ಮುಟ್ಟೆ ಬಿಟ್ಟಿರ್ತೇವತ್ರಿ, ಹೋರ್ ಕುಂದ್ರೋರಿ. ಎತ್ತಿನ ಗಾಡಿ ಎಲ್ಲ ಹತ್ತಿ ಎಟ್ ಉದ್ರಾಕತ್ತಿದ್ದು ಬರ್ರಿ, ಎತ್ತಿನ ಗಾಡಿ ನಿಂತದ, ಎತ್ತಿನ ಗಾಡಿ ನಿಂತದ, ಎತ್ತಿನ ಗಾಡಿ ನಿಂತಿಲ್ಲ, ಹತ್ತಿನೂ ಇಲ್ಲ, ಯಾರು ಇಲ್ಲ ಇಲ್ಲ ಲೇ ಉಸುರು ಎಲ್ಲ ಹೋದ್ರು ಒಮ್ಮೆ. ಎಷ್ಟು ಅವಸರ ಮಾಡಿದ್ಲ ಅತ್ತಿ, ನಾ ಸೀರೆ ಸದ್ಯ ಚೆನ್ನಾಗಿ ಉಟ್ಕೊಳ್ಳಲ್ಲ ಮಾಡ್ಲ ಅವಸರದಾಗ ಹಂಗೆ ಬಂದೆ, ಮತ್ತೆಲ್ಲ ಹೋದ್ರಿ ಇನ್ನ ಇವರ ತಯಾರಾಗಿಲ್ಲ.
ಯವ್ವ ಸುಮತಿ ನಿಮ್ಮ ಅತ್ತಿ ತಯಾರಾಗಿ ನಿಮ್ ದಾರಿ ನೋಡ್ ನೋಡಿ ಸಾಕಾತವ್ರಿಗೆ ಅವ್ರು ಉಸುರು ಹೋದ್ರಿ ಎತ್ತಿನ ಗಡ್ಯಾಗ ನಮ್ಮನ್ ಬಿಟ್ಟು ನಡ್ರಿ, ನಾವು ನಡ್ಕೋತ ಹೋಗ್ಬೇಕು ನೋಡೇನು. ಬರ್ಲಿಲ್ಲ ಯವ್ವ ನೀವು ಹತ್ರ ಅಕ್ಕಿಗೂ ಸಾಕಾತ, ಮತ್ತೆ ನೀವು ಮುಂದೆ ಹೋಗಿ ಹೊಲಕ್ಕದು ಪೂಜೆ ಮಾಡ್ತೇವೆ ತಂಟ್ಲೆ ನೀವು ಬರ್ರಿ ಅಂತಂದು ಹುಡುಗರ್ನ ಕರ್ಕೊಂಡು ಹೋಗ್ಯಾರ ಬರ್ರಿ, ನಾವು ಹೋಗು ಮತ್ತೆ ನಡ್ಕೋತ ಹೊತ್ತಾಗತ್ತೀನಿ, ಇಲ್ಲ ಮಾತು ಹೋಗೋತ ನಿಂತ್ರಿ.
ಏ ಯವ್ವ, ಏನು ಹೊಲದ ದಾರಿ ಮಟ್ಟ ನೋಡ್ಕೋತ ಹೋಗ್ಬೇಕಾ? ಮುಗುದ ಹೋದ್ ನಮ್ ಕತಿ. ಇನ್ನೂ ಒಂದ್ ಸ್ವಲ್ಪ ನಿಂತಿದ್ರೆ ಬಂದೇ ಬಿಡ್ತಿದ್ದೇವಲ್ರಿ ಮಾವಾರ. ಯವ್ವ, ನಾವ್ ಅಲ್ಲೇವ. ನಡ್ರಿ, ಏನ್ ಮಾಡೋದು, ಅದ್ ಬಿಟ್ಟ ಹೋಗ್ಬಿಟ್ಟಾರ. ಹೆಂಗ್ ಹೆಂಗಿದ್ರು ಹೋಗಬೇಕಲ್ಲ, ನಡ್ರಿ ಹೋಗುಮಂತ. ಸುಂತಿ ಮತ್ತೆ ನಮ್ಮ ಹಾಕುದವ್ರ ಏನ್ ಕೇಳಿಲ್ಲ, ನನ್ ಕಡೆ ಹೊಡ್ಸ್ಯಾರ ಅಂತ ತಂದೈತಿನಿ. ತೊಂಬ ಹೊತ್ಕೋತೀನಿ ಅಂತ ಬುತ್ತಿ ಪುಟ್ಟಿ ವಾಚೈತನ. ಇಲ್ಲಿ ತಗೋ ಯವ್ವ, ಯಾಕ ನಡಿ, ಹೊತ್ಕೊಂಡ್ ಬಿಟ್ಟಿನಂತ. ಮತ್ತೆ ನಾ ಹೊತ್ಕೊಳಕರೆ ಏನಂತ, ನೀ ಹೊತ್ಕೊಳಕರೆ ಏನಂತ. ನಡಿ, ಹಟ್ಟೆನ್ ವಜ್ಜಿಲ್ಲ, ಹೊತ್ಕೊಂಡೇನಂತ ನಡ್ರಿ. ಮತ್ತೆ ಆ ಕಡೆ ಅಕಸ್ಮಾತ್ ವಜ್ಜ ಅನಿಸ್ತದ ನಡುದಾರ ಕೊಡ್ತೀನಂತ. ನಡ್ರಿ ಹೋಗುಮಂತ. ಏ ಯವ್ವ, ಯಾಕ ಅತ್ತೆಯರ್ ಬರೋಟ್ಲೆ ಪೂಜೆ ಮಾಡೇ ಬಿಟ್ಟಾರಲ್ಲ, ಇನ್ನು ನೈವೇದ್ಯ ಹಿಡಿದು ಒಂದ್ ಒಂದೇ ಇದ್ದಂಗೆ ಏನ್ ಬೇಕೋ ತಂದಿರ್ತಾರವ.
ನೋಡಿ ಪರಕ್ಕ, ನಿನ್ನ ಮಕ್ಕಳು ಈಗ ಬಂದ್ರು ನೋಡುವ. ನಾಲ್ಕು ಮಂದಿ ಮಕ್ಕಳು ಎಷ್ಟೊತ್ತನ ಆತ್ ನಾವು ಬಂದು ಕೂತ್ ಕೂತ್ ಸಾಕಾತ್. ಪೂಜೆ ಮಾಡಿದೇವಿ, ಎಲ್ಲ ಮಾಡಿದೇವಿ. ಈಗ ಈ ಹೊತ್ತಿನ ಮ್ಯಾಗ ನೋಡಿ ಇವ್ರು ಬರೋ ಲೆಕ್ಕ ನೋಡಿ ಊರ್ದ ಕಡೆ. ಏವ್ವ, ಊರಾಗೆಲ್ಲ ಸ್ವಸ್ಥರು ಬಂದು ನನಗೆ ಗಂಟು ಬಿದ್ದಾರ ಬಾರ್ವ ಇವ್ರ ಹತ್ರ ಕಡೆ. ಏನು ಮ್ಯಾಗ ಬಂದು ಏನು ದೇವ್ರಿಗೆ ಯಾವಾಗ ಎಡ್ ಹಿಡಿತಾರೋ, ನಮಗೆ ಯಾವಾಗ ಊಟಕ್ಕೆ ಹಾಕ್ತಾರೋ, ಏನು ಸುದ್ದಿ ಯವ್ವ ಇವ್ರದ್ದು. ನಮ್ಮ ಕಾಲದಾಗ ಹತ್ರ ಹಿಂಗೆ ಇದ್ದಿದ್ದಿಲ್ವ, ಬಡ ಬಡ ಬರ್ತಿದ್ವಿ. ಒಬ್ಬರು ಇದ್ರು ಅಂತಂದ್ರು ಎಟ್ ಕೆಲಸ ಬಡ ಬಡ ಅವಸರ್ಲೆ ಮಾಡ್ತಿದ್ದೇವೆ ಮಾಡ್ತಿದ್ವಿ. ಇವಕ್ಕೆ ಅವಸರ ಅಂತಂದ್ರೆ ಒಟ್ಟ ಗೊತ್ತಿಲ್ಲ ನೋಡ್ಯವ. ನನಗಾರ ಸಾಕು ಸಾಕಾಗೈತಿ ಇವ್ರ ಜೊತೆ ಗುದ್ದಾಡಿ ಗುದ್ದಾಡಿ. ಸುಮ್ಮನೆ ಇವ್ರು ಹೇಳೋ ಬದಲಿ ನಾನಾ ಮಾಡೋ ಸುಖ ಆತ ಅನ್ಸುತ್ತೆ ನೋಡು.
ಯವ್ವ, ನಿಮ್ಮ ಅವ್ರು ಕಲ್ಸಿದ್ಲ ನಮ್ಮತ್ ಮಾಡಿದ್ವಿ ಮತ್ತೆ ನನ್ನ ಮಕ್ಕಳನ್ನ ಹಂಗೆ ಕಲ್ಸಿಲ್ಲ. ಅದಕ್ಕೆ ಅವ್ರ ಪಾಪ ಸೂಕ್ಷ್ಮ ಬೆಳ್ದಾರ ಮತ್ತೆ ಅದಕ್ಕಾಗಿ ಹಂಗಾಗತ್ತ. ನಿನ್ನಂಗ ಅದ ನಿನ್ನಂಗ ಮಾಡಂತಂದ್ರ ನನ್ನ ಮಕ್ಳು ಮಾಡ್ತಾರ ನೋವ. ಅವ್ರಿಗೆ ಮಾಡಕ್ ಬರುದಿಲ್ಲ, ನಿನ್ನ ಹೊಟ್ಟೆ ಹಾಕೊಂಡು ಹೋಗುದು. ಎಲ್ಲ ಸರಿಪಡಿಸ್ಕೋತ ಮಾಡ್ಕೋತ ಹೋಗುದು. ಅವ್ರಿಗೆ ಮುಂದೆಲ್ಲ ತಿಳುವಳಿಕೆ ಬಂದಂಗ ಬಂದಂಗ ಅವ್ರ ಎಲ್ಲ ಮಾಡ್ಕೋತ ಹೋಗ್ತಾರ. ನಿಮ್ಮಂಗಿರು ಅಂತಂದ್ರೆ ಯಾರು ಇರ್ತಾರೆ ಯವ್ವ? ನಿನ್ನಂಗ ನಾ ಇರಕ್ಕಾಗಲ್ಲ, ನನ್ನಂಗ ಅವ್ರು ಇರಕ್ಕಾಗಲ್ಲ. ಅವ್ರ ಒಂದ್ ಹಾದಿನೇ ಇರ್ತೈತೆ. ಮತ್ತೆ ನಾವೆಲ್ಲ ಅವಸರದ ಮಾಡ್ತಿದ್ವಿ ಕೆಲಸ. ಅದು ಈಗಿನವ್ರು ಯಾರು ಮಾಡ್ತಾರ? ಹೇಳಕ್ ಹೋದ್ರ, ಏ ನೀ ಮಾಡಿರ್ಬೇಕು ಬಿಡು, ಅದನ್ನ ಯಾಕೆ ನಮಗೆ ಹೇಳಕತ್ತಿ, ನೀ ಮಾಡಿ ಇರ್ತದ ನಾನು ಮಾಡಿಲ್ಲ ಅಂತಾರೆ. ಯಾಕೆ ಬೇಕಿದ್ರೆ ಇರ್ಲಕ್ ಬಿಡೇವ, ಮಾಡ್ತಾರಲ್ಲ ತಾವ ಮುಂದೆ.
ಹೌದ್ ಬಿಡಿವ, ಅದು ಮಾತು ಕರೆನೇ ಅದು ಬಿಡುವ ಕಡಿ. ಬರ್ಲಾಕ್ ಬಿಡು. ಬರ್ರಿ ಅವ, ಇನ್ನ ಅಲ್ಲೇ ನಿಂತಿರ್ಲ. ಬಂದ್ ಬಡ ಬಡ ದೇವ್ರಿಗೆ ಎಡಿ ಹಿಡ್ರಿ. ಎಲ್ಲ ಪೂಜೆ ಮಾಡೇ ಬಿಟ್ಟಿನ. ಆ ಕಡೆ ಎಡಿ ಹಿಡಿದು ಒಂದಿಟ ಎಲ್ಲಕ್ಕೂ ಹೊಲ್ದಾಗ ಒಂದಿಟ ಸುತ್ತಾಡ ಒಂದಿಟ ಎಡಿ ಅದು ಹೋಗುದು ಬರ್ರಿ ಒಂದಿಟ. ಹೋರಿ, ನನ್ ಮತ್ತೆ ಅಲ್ಲೇ ನಿಂದಿರ್ತಾರ ನೋಡು, ಗೊಂಬೆ ನಿಂತವ್ರಗತಿ. ಬರ್ರಿ ನೀವು, ಊಟದ ಹೊತ್ತಾತೀನಿ, ಎಲ್ಲರಿಗೂ ಊಟಕ್ಕೆ ಹಚ್ಚಿ ಬರ್ರಿ ನೀವು.
ಇವ ಏನ್ ಗಾಯ ಬಿಟ್ಟದ ಇದು ಹತ್ರ ಕೊಡ್ಕೊ ಹಿಂಗ್ ಒಯ್ ಒಯ್ ಅಂತಂತಂದು. ಆ ಸರಿ, ಬಂದೇವಿ ಬಾರ ಮಲ್ತೆ ಕರಿಯುತ್ತೆ ಬರ್ರಿ ಬಾ. ನನಗಂತೂ ಹೊಲ್ದಾಗ ಏನೂ ಗೊತ್ತಾಗಲ್ಲ ಬಿಡಲ್ಲ. ಯಾರು ನೀನು ಯಾರು ಹೋಗಿ ನೋಡಿ ಹೋಗ್ಬರ್ರಿ. ದೇವ್ರಿಗೆ ಗಡಿ ಹಿಡಿದು ಎಲ್ಲ ಹೊಲ ತುಂಬ ಹೋಗಿ ಹುಳುಗ್ರು ಚಲಂಬರಿಗೆ ಅಂತ ಅನ್ಕೋತ ಬರ್ರಿ ಹೋರಿ.
ಮಾಡ್ತಿದ್ದೀನಿ ಎಲ್ಲ ಒಯ್ದು ಹೊಲ ತುಂಬ ಒಂದಿಟ್ಟು ಒಂದಿಟ್ಟು ಹಿಂಗೆ ಒಕ್ಕೋತ ಬಾರುವ ಕಡುಬು ಅದು ಹುಲ್ಲೂರ್ಗೋ ಚಲಂಬ್ರಗೋ ಹುಲ್ಲೂರ್ಗೋ ಚಲಂಬ್ರಗೋ ಅಂತ ಅನ್ಕೋತ ಒಕ್ಕೋತ ಬಾ. ಹಂಗ ಒಂದಿಟ ಅಲ್ಲಿ ಲಕ್ಷ್ಮಿ ಅದ ಅಲ್ಲ, ಆ ಲಕ್ಷ್ಮಿಗೆ ಒಂದಿಟ್ಟು ಎಡಿ ಕೊಟ್ಟದು ಬರ್ರಿ. ಆಯ್ತು ಅವ್ರ ಹತ್ರ ನೀವು ಹೋಗಿ ಉಸುರಲ್ಲಿ ಉಣ್ಣಾಕೊಂಡು ಹೋರಿ ನೀವು ಗಿಡದ ಬುಡಕ. ನಾವು ಆಮೇಲೆ ಬರ್ತೇವೆ. ಇದೆಲ್ಲ ಹೊಲಕ್ಕೆ ಇದು ಮಾಡ್ಕೊಂಡು ಲಕ್ಷ್ಮೀ ಪೂಜೆ ಮಾಡ್ಕೊಂಡು ಬರ್ತೇವೆ ಹೋರಿ. ನಡಿಯವ ಪರಕ ಹೋಗಿ ಕುಂದ್ರು ಮಂತ್ ನಡಿ. ನಾವು ಮೊದ್ಲೇ ಕಾಕ ನಮಗೆ ಹೊಟ್ಟೆ ಹಸಿತದ ಮಾಡ್ತದಕ್ಕ ನಮಗೇನು ಹೊಟ್ಟೆ ಹಸು ತೊಡ್ಕೋತ ಆಗುದಿಲ್ಲ, ಏನೂ ಇಲ್ಲ. ನಡಿ ಹೋ, ನಾವು ಗಿಡತ್ತ ಕುಂದ್ರು ಮಂತ. ರೇವತಿ ಎಸಾಯ್ತಾ ನಡ್ರಿ ನೀವು ಉಸುರು ಉಸುರು ಊಟಕ್ಕೆ ಹಚ್ಚ ನಡ್ರಿ. ಏ ರೀ, ನೀವು ಬರ್ರಿ, ನಿಮಗೂ ಹೊಟ್ಟೆ ಹಸಿ ತಡೋದಿಲ್ಲ ಬಿಡುದಿಲ್ಲ. ಮತ್ತು ಅವು ಗಣ ಮಕ್ಳು ಪಾಪ ಎಟ್ಟತನ ಅದ್ ಕಾಯ್ಕೋತ ಕೂತ ಒಂದು ಮುಂಜಾಲಿಂದ ಏನೂ ತಿಂದಿಲ್ಲ ಬಿಟ್ಟಿಲ್ಲ. ಆ ಕೆಲಸದವ್ರು ಹಂಗ ಕೂತಾರ. ನಡಿ, ಉಸುರಿಗೆ ಊಟಕ್ಕೆ ಹಚ್ಕೊಡ್ರಿ ನಾವು. ನೀವು ಒಂದಿಟ ಲಗುನ ಬರೇವ. ಅಲ್ಲೊಂದಿಟ ಲಕ್ಷ್ಮಿ ಅದ ಅಲ್ಲ, ಹೋಗಿ ಲಕ್ಷ್ಮಿ ಒಂದಿಟ ಹಂಗ ಅದು ಎಡಿದು ಹಿಡ್ಕೊಂಡ್ ಬಂದ್ಬಿಡ್ರಿ.
ಹುಲ್ಲೂರ್ಗೋ ಚಲಂಬ್ರಗೋ ಹುಲ್ಲೂರ್ಗೋ ಚಲಂಬ್ರಗೋ ಯಾನ್ ಸುಂತಿ ನೋಡ್ಬೇಕಂದ್ರನು ನೀವು ಒಂದಿಟ್ಟು ಬಾಯ್ ಬಿಟ್ಟು ಇರೇ ಕಾಣ್ತೀನಂತ. ಹುಲ್ಲೂರ್ಗೋ ಚಲಂಬ್ರಗೋ ಹುಲ್ಲೂರ್ಗೋ ಚಲಂಬ್ರಗೋ ಹುಲ್ಲೂರ್ಗೋ ಚಲಂಬ್ರಗೋ ಹುಲ್ಲೂರ್ಗೋ ಚಲಂಬ್ರಗೋ.
ಅತ್ತರ ಎಲ್ಲ ಕಡೆ ದೇವ್ರಿಗೆ ಎಡಿ ಕೊಟ್ಟು ಬಂದೇವ್ರಿ, ಮತ್ತು ಎಲ್ಲ ಕಡೆ ಹೊಲದ ಕಡೆನೂ ಒಂದಿಟ್ಟು ಎಡಿ ಅದು ಹಾಕಿ ಬಂದೆ ನೋಡ್ರಿ ಅತ್ತಾರ. ಮತ್ತೇನ್ರಿ ಮಾಡ್ಬೇಕನ್ರಿ?
ಆಯ್ತು, ಮತ್ತೇನಿಲ್ಲ, ದಟ್ಟ ಪೂಜೆ ಮಾಡೋದು ನೋಡಿ, ಮತ್ತೇನಿಲ್ಲ. ಬರ್ರಿ ನೀವು ಉಣ್ಣಾಕ್ ಕುಂದ್ರ ಬರ್ರಿ, ನಮ್ಮದು ಅದ ಊಟ ಹಾಕತ್ತು ಈಗ ಬಂದ್ರಿ ನೋಡಿ ನೀವು. ಮತ್ತು ನಿಮಗರ ಅಂದ್ರೆ ಏನೋ ಕಂಡಾಪಟ್ಟಿ ಹೊಲ ಅದ, ಮತ್ತು ತುಟ್ಟು ಕಡೆ ಸುತ್ತಾಡಿ ಬರ್ಬೇಕು, ದೇವ್ರಿಗೆ ಎಡೆ ಕೊಟ್ಟು ಬರ್ಬೇಕಲ್ಲ, ತಡ ಆಗತ್ತ. ಬರ್ರಿ ನೀವು ಇನ್ನು ಕೂತು ಬರ್ರಿ, ಹೊತ್ತಾಗೈತಿ.
ಸುಮ್ತಿ ಮತ್ತೇನು ತಿಳ್ಕೊಕ್ ಹೋಗ್ಬೇಡವ ಮಲ್ತೆಕ್ಕ ಅದು. ಮತ್ತೆ ಅತ್ತೆಯರ್ ಬೈಯಾಕತ್ರ ನೀವು ಉಂಡು ಬಿಡ್ರಿ ಅಂತಂತಂದ್ರು, ಹಂಗಾಗಿ ಉಣ್ಣಾಕತ್ತ. ಆಮೇಲೆ ಅವ್ರು ಬರೋಣ ಹಚ್ಕೊಳಕತ್ರಿ ಅಂತಂದ್ರ ಅದ್ರ ಸಲುವಾಗಿ ನಾವು ಇವ್ರ ಜೊತೆನ ಹಚ್ಕೊಂಡ್ಬಿಟ್ಟೆ ನೋಡು. ಮತ್ತೇನು ತಿಳ್ಕೊಕ್ ಹೋಗ್ಬೇಡ್ರಿ, ಬರ್ರಿ ನಿಮಗೂ ಹಚ್ಕೊಡ್ತೀನಿ ಅಂತ ಬರ್ರಿ. ಮತ್ ಮಂಜುನೇನ್ ತಲೆ ಕೊಡ್ಸ್ಕೊಬೇಡ ಸುಮ್ತಿ, ಮಂಜು ಊಟ ಮಾಡಿ ಹೋಗ್ಯಾನ ಕಡೆ ಆಟ ಆಡತ ನಾವು ಕೂತು ಎಲ್ಲ ಹುಣ್ಸೆ ಮಾಡೈತೋ ನೀವು ಮಂಜುಗ ಅದು. ಆ, ಬರ್ರಿ ಉಣ್ ಬರ್ರಿ ನೀವು, ಏನು ಹೊತ್ತಾಗತ್ತೆ. ಹ್ಞೂ ಆಯ್ತು, ಯಾಕೆ ಅದ್ರೊಳಗೆ ಏನ ತಗೋ, ಎಲ್ಲ ಉಣ್ ನಾ ಉಣ್ಸಿದ್ರ ಏನು, ನೀವು ಉಣ್ಸಿದ್ರ ಏನು, ಆಟ್ಲ ಉಂಡನ್ಲ ಅಷ್ಟೇ ಬಿಡು ಸಾಕು. ಹಚ್ಚಿ ಕೊಟ್ಬಿಡು, ನಮಗೂ ಇಲ್ಲೇ ಕುಂದಿರ್ತೇವೆ, ಅಲ್ಲಿ ಏನ್ ಜಾಗ ಇದ್ದಂಗಿಲ್ಲ, ಈ ಕಡೆ ಹಚ್ಕೊಡು, ಇಲ್ಲೇ ಕುಂದಿರ್ತೇವತ್ತ.
ಅಲ್ಲಿ ಶಾರದಾ ಒಂದ್ ಇದ್ರೆ ಚಲೋ ಆಕಿತ್ತು ನೋಡುವ ಪಾರಕ್ಕ, ಒಟ್ಟ ಇರ್ಲೇ ಇಲ್ಲ ಅಕ್ಕಿ ಹತ್ರ ಅವ್ರ ಹೆಣ್ಮಗಳು ಬಿಡ್ಲೇ ಇಲ್ಲ, ಬಾ ಬಾ ಅಂತ ಅವ್ರ ಹೊಲಕ್ಕೆ ಕರ್ಕೊಂಡು ಹೋಗ್ಬಿಟ್ಲು. ಏನು ಬಂದಂಗಲ್ಲ ಹಬ್ಬ ಮಾಡ್ದಂಗ ಅಲ್ಲಿ ನೋಡಿ, ನಮ್ಮ ಊರಿಗೆ ಹತ್ರ ಆಕಿ ಬಂದು ಆ ಕಡೆ ಹಬ್ಬ ಮಾಡಕ್ ಬಂದಂಗ ಆತ್ ನೋಡುವ. ಅದೊಂದು ಹಳ ಹಳ ಅಂತ ಅನ್ಸಾಕತ್ ನೋಡುವ ಪಾರಕ್ಕ.
ಹ್ಞೂ ನೋಡವ ಮತ್ತಕ್ಕಿ ಬಾಳನ್ನ ಬೆಟ್ಟಗ ಮತ್ತೆ ಅಕ್ಕಿಯರ ಏನು ಗೊತ್ತೋ, ಇದೇ ಊರಾಗ ಅಂತಂದು ಅವರು ಬೀಗಸ್ತಾನ ಆಗೈತೆ, ನಮಗೂ ಗೊತ್ತೇ ಇಲ್ಲದು. ಹಿಂಗ ನೋಡುವ, ಇದ್ರಿಗಿದ್ರಿ ಬೆಟ್ಟಾಗ ಅವ್ರು ಎಲ್ಲಿ ಕೊಟ್ರಿ ಇವ್ರು ಎಲ್ಲಿ ಕೊಟ್ರಿ ಅಂತ ಹಿಂಗ ಸುದ್ದಿ ಹತ್ತ ನೋಡವು. ಯಾಕಂದ್ರೆ ಪಾಪ ಆ ದಿನ ಆಗೈತೆ ಕರ್ಕೊಂಡು ಹೋಗ್ಯಾರ. ಎಲ್ಲ ಬಿಡ್ರಿ, ಅದಕ್ಕೆ ಖಾಯ ಮಾಡ್ಕೊತಾರೆ, ಮತ್ತೆ ಬರ್ತಾಳೆ ಸಂಜಿಕ್ಕ ಉಂಟ ಅಂತ.
ನಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿತ್ತು ವಿಡಿಯೋ ಅಂತಂದು. ಯಾರಿಗೆಲ್ಲ ಹೊಲ್ದಾಗ ಹೋಗಿ ಕೂತು ಚರಗ ಚೆಲ್ಲೋದು ಈಗಾದ್ರೂ ಎಲ್ಲ ಕಮ್ಮಿ ಆಗ್ಬಿಟ್ಟೈತ್ರಿ. ಯಾರಿಗೆಲ್ಲ ಇದು ನಮ್ಮ ವಿಡಿಯೋ ನೋಡಿದ ತಕ್ಷಣ ಅವ್ರು ಹೊಲ್ದಾಗ ಹೋಗಿ ಕೂತು ಚರಗ ಚೆಲ್ಲೋದು ಅದೆಲ್ಲ ನೆನಪಾಗೈತಿ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಅಂತಂದು ನಿಮ್ಮ ಕಡೆ ಕೇಳ್ಕೊತೀನಿ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಪ್ಲೀಸ್ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಇವತ್ತಿನ ವಿಡಿಯೋ ಹೆಂಗಿತ್ತಂದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳು ರೀ.